ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಲಾಗ್ನ ನಾನು ಸಂಜೆ ಒಂದು ಏಳುವರೆ ಆಗಿತ್ತು, ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಸಂಜೆ ಒಂದು ಐದೂವರೆ ಮೇಲೆ ನಾನು ಬಟ್ಟೆ ತೊಳೆದಿದ್ದು, ಬಟ್ಟೆ ತೊಳೆದಾಕ್ಬಿಟ್ಟು ಮತ್ತು ಹೊರಗಡೆದಲ್ಲಿ ನಾನು ವಾಷಿಂಗ್ ಮಿಷಿನ್ ಇಟ್ಟಿರ್ತೀನಲ್ಲ, ಅಲ್ಲಿ ಅದೆಲ್ಲ ನೆಲ ಎಲ್ಲ ತೊಳೆದುಬಿಟ್ಟು ಹಂಗೆ ಸ್ವಲ್ಪ ಗಲೀಜೆಲ್ಲ ನೀರೆಲ್ಲ ಅಲ್ಲೇ ಬಿಟ್ಟಿದ್ನಲ್ಲ, ಹಂಗಾಗಿ ತೊಳೆದು ಅದನ್ನೆಲ್ಲ ಒರೆಸಿ ಮತ್ತು ಇವತ್ತು ನಾನ್ ವೆಜ್ ಊಟ. ಹಾಗಾಗಿ ನಮ್ಮಮ್ಮನೂ ಮತ್ತು ನಮ್ಮತ್ತೆ ಮಾತಾಡ್ತಾಯಿದ್ರು ಕೂತ್ಕೊಂಡು. ಚಿಕನ್ ಎಲ್ಲ ನೀಟಾಗಿ ಕಟ್ ಮಾಡಿ ತೊಳೆದು ಕೊಡ್ತಾಯಿದ್ರು ನಮ್ಮಮ್ಮ ಹೊರಗಡೆ ಕೂತ್ಕೊಂಡು. ಹಾಗೆ ಹೊರಗಡೆ ನೋಡ್ತಾ ಇರ್ಬೋದು ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ ಅಂತ. ಸಂಜೆ ಆಗಲೇ ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು ಹೇಳ್ರಿ. ಇನ್ನೊಂದು ಸ್ವಲ್ಪ ಬೆಳಕು ಬೆಳಕು ಥರ ಇದೆ, ಇನ್ನೂ ಕತ್ತಲೆ ಆಗಿಲ್ಲ ಅಷ್ಟೊಂದು. ಮನೆ ಮುಂದೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಪೀಸ್ಫುಲ್ಲಾಗಿದೆ. ಹಾಗೆ ಪಾರಿವಾಳ ಬಂದ್ಬಿಟ್ಟು ಶೀಟಿನ ಮೇಲೆ ಕುತ್ಕೊಂಡು ನಿದ್ದೆ ಮಾಡ್ತಾವೆ. ನಮ್ಮಮ್ಮನೂ ಇವರು ಮಾತಾಡ್ತಾ ಚಿಕನ್ ಪೀಸೆಲ್ಲ ಕಟ್ ಮಾಡಿ ಕೊಡ್ತಾಯಿದ್ರು ನನಗೆ. ಅಂದರೆ ದೊಡ್ಡ ದೊಡ್ಡ ಪೀಸೆಲ್ಲ ಹಾಕಿರ್ತಾರಲ್ಲ, ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ ರೀತಿ ಕೊಡುತ್ತೆ ನಮ್ಮಮ್ಮ. ನಮ್ಮಮ್ಮ ಇಲ್ಲ ಅಂದಿದ್ರೆ ಸೊ ನಾನೇ ಎಲ್ಲ ಕೆಲಸಗಳು ಮಾಡ್ಕೋಬೇಕಾಗಿತ್ತು. ನಮ್ಮಮ್ಮ ನಾನು ಸ್ವಲ್ಪ ಕೇಳಿದೆ, ಇಲ್ಲೇ ಎಲ್ಲರೂ ಊಟ ಮಾಡೋಣ್ರಿ ಇವತ್ತು ಚಿಕನ್ ಮಾಡ್ತೀನಿ ಅಂದಿದ್ದಕ್ಕೆ ಸರಿ ಆಯಿತು ಅಂತಂದೇಳಿ ನಮ್ಮಮ್ಮನೂ ಹೆಲ್ಪ್ ಮಾಡೋಕ್ಕೆ ಅಂತ ಬಂದರು. ಅಷ್ಟರಲ್ಲಿ ಪಾರಿವಾಳದ ಗೂಡೆಲ್ಲ ನಮ್ಮಮ್ಮವ್ರ ಮನೆ ಪಕ್ಕ ಇಟ್ಟಿದ್ವಿ, ಅದಕ್ಕೋಸ್ಕರ ಅದು ಮೇಲೆ ಕೂತಿದೆ ಎಲ್ಲ ಬಂದು. ಈಗ ಚಿಕನ್ ಗ್ರೇವಿ, ಅದಕ್ಕೆ ಪೂರಿ ಮತ್ತು ವೈಟ್ ರೈಸ್ ಮಾಡೋಣ ಅಂತಂದು. ಭಾನುವಾರದ ದಿನದ ವ್ಲಾಗ್ ಇದು, ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಅಲ್ಲಿಂದ ನಂಗೆ ಟೈಮೇ ಸಿಕ್ಕಿಲ್ಲ ಎಡಿಟ್ ಮಾಡಿ ಹಾಕೋದಕ್ಕೆ, ಹಾಗಾಗಿ ಸಂಡೇ ಅಷ್ಟೇ ನೈಟ್ಗೆ ಒನ್ ಡೇ ಅಷ್ಟೇ ನಾವು ಒಂದೇ ಊಟಕ್ಕೆ ಎಲ್ಲರೂ ಇಲ್ಲೇ ಊಟ ಮಾಡೋದು ಅಂತ ಮಾಡಿದ್ದು. ಬೆಳಿಗ್ಗೆ ಆದರೆ ಸೋಮವಾರ ಅಲ್ಲ, ಅದಕ್ಕೋಸ್ಕರ ಇನ್ನು ಮನೇಲಿ ತಿನ್ನಬಾರ್ದು ಅಂತ. ರಾಘವೇಂದ್ರ ಸ್ವಾಮಿ ಫೋಟೋ ಇರೋದ್ರಿಂದ ಮನೆಯಲ್ಲಿ ಈಗ ಹೊರಗಡೆನೇ ಇಟ್ಕೊಂಡು ನಾನ್ ವೆಜ್ ಅಡುಗೆ ಮಾಡೋದಾಗಿರ್ಬೋದು, ಊಟ ಆಗಿರ್ಬೋದು. ಹೊರಗಡೆ ಮಿಸ್ ಆದರೆ ಮಳೆ ಬಂದರೆ ಇಲ್ಲೊಂಥರ ಸೋರುತ್ತೆ, ಅವಾಗ ಹಾಲಲ್ಲಿ ಇಟ್ಕೊಂಡು ತಿಂತೀವಿ. ಅಡುಗೆ ಮನೆಯಲ್ಲಿ ದೇವ್ರ ಫೋಟೋ ಇಟ್ಟಿರೋದು, ಹಂಗಾಗಿ ಅಡುಗೆ ಮನೆಗೊಂದು ತಗೊಂಡೋಗಲ್ಲ, ಹಾಲಲ್ಲೇ ಇಟ್ಕೊಂಡು ಊಟ ಮಾಡ್ತೀವಿ. ಇಲ್ಲ ಅಂದರೆ ಮಳೆ ಏನು ಬಂದಿಲ್ಲ ಆ ಥರ ಅಂದರೆ ಹೊರಗಡೆನೆ ಕೂತ್ಕೊಂಡು ಊಟ ಮಾಡಿಬಿಡ್ತೀವಿ ಎಲ್ರೂ. ಈಗ ಚಿಕನ್ ನೋಡ್ರಿ ಇಷ್ಟು ಎಲ್ಲ ಕಟ್ ಮಾಡಿ ನಮ್ಮಮ್ಮ ತೊಳೆದು ನೀಟಾಗಿ ಕೊಟ್ಟಿದ್ದಾರೆ. ಒಂದು ಪಾತ್ರೆಯಲ್ಲಿ ಮಾಡೋಣ ಅಂತ, ಸ್ವಲ್ಪ ಜಾಸ್ತಿ ಇತ್ತು, ಎರಡೂವರೆ ಕೆ ಜಿ ತಂದಿದ್ವಿ, ಎರಡು ಮನೆಗೂ ಆಗುತ್ತೆ ಅಂತ. ಇವತ್ತು ಎಲ್ರದ್ದು ನಮ್ಮ ಮನೆಯಲ್ಲೇ ಊಟ, ಅವರು ನಮ್ಮಮ್ಮ ಅವರು ರೋಜಾ ಅವರು ಎಲ್ರದ್ದು ಇಲ್ಲೇ ಊಟ ಇವತ್ತು. ಹಾಗಾಗಿ ಒಂದೇ ಮನೆಯಲ್ಲಿ ಅಂದರೆ ಎರಡೂವರೆ ಕೆ ಜಿ ಬೇಕೇ ಬೇಕಾಗುತ್ತೆ ಒನ್ ಟೈಮ್ಗೆ. ಎಲ್ಲರೂ ಜಾಸ್ತಿ ಜನ ಇದ್ದೀವಲ್ಲ, ಸುಮಾರು ಅಂದರೆ ಆ ಮನೇಲಿ ಒಂದು ಐದಾರು ಜನದ ಮೇಲೆ ಇದ್ದಾರೆ, ನಮ್ಮ ನಮ್ಮ ಮನೇಲಿ ಒಂದು ನಾಲ್ಕು ಜನ, ಮತ್ತು ಎದುರುಗಡೆ ಮನೆಯಲ್ಲ ಮತ್ತೆ ಅವ್ರು ಇದ್ದಾರಲ್ಲ, ಅವ್ರೇನು ತಿನ್ನಲ್ಲ, ನಮ್ಮ ದೊಡ್ಡಪ್ಪ ಆಗಬೇಕು, ಅವ್ರು ತಿಂತಾರೆ. ಹಾಗಾಗಿ ಇಷ್ಟು ಜನಕ್ಕೂ ಬೇಕು. ಇನ್ನು ಮನೆ ಮುಂದ್ಗಡೆ ಒಂದೇ ಮನೆಯೇ ಇರೋದು, ಹಂಗಾಗಿ ನಾವು ಏನು ಮಾಡಿದ್ರು ಬಿಟ್ಟು ತಿನ್ನಲ್ಲ. ಅದಕ್ಕೋಸ್ಕರ ಎಲ್ಲ ಈ ರೀತಿ ಒಟ್ಟಿಗೆ ಚೆನ್ನಾಗಿರ್ತೀವಿ ಎಲ್ರೂ. ಮೂರು ಮನೆಯವರು ಇಲ್ಲಿ ತುಂಬ ಚೆನ್ನಾಗಿರ್ತೀವಿ. ನಮ್ಮ ಪಕ್ಕದ ಮನೆಯೂ ಒಂದಿದೆ, ನಾಲ್ಕು ಮನೆ ಆಯ್ತು ಅಲ್ಲಿಗೆ. ಒಟ್ಟಿಗೆ ಒಂದೇ ಮನೇಲಿ ಇರೋ ಥರನೇ ಇರ್ತೀವಿ ಎಲ್ರೂ. ಸೊ ಯಾವತ್ತೂ ನಾವು ಜಗಳ ಆಡಿರೋದು ಈ ಥರ ಏನಿಲ್ಲ. ಹಳ್ಳೀಲಿದ್ದರೆ ಹಂಗೇನೆ. ಸೊ ಸುತ್ತಮುತ್ತ ಎಲ್ಲರೂ ಸೇರಿಕೊಂಡು ಈ ರೀತಿ ಒಟ್ಟಿಗೆ ಅಡುಗೆ ಮಾಡಿ ಊಟ ಮಾಡೋದು ಚೆನ್ನಾಗಿರುತ್ತೆ.
ಏನಂದರೆ ಈಗ ನಾನು ಚಿಕನ್ ಗ್ರೇವಿ ಮಾಡಿ ಇದಕ್ಕೆ ಪೂರಿ ಮಾಡಿ ಎಲ್ಲರೂ ಊಟ ಮಾಡಬೇಕು. ಹತ್ತು ಗಂಟೆ ಆಯಿತು ಅವತ್ತು ನಾನು ಅಡುಗೆ ಎಲ್ಲ ಮಾಡಿ ಊಟ ಮಾಡೋಷ್ಟರಲ್ಲಿ. ಯಾಕಂದರೆ ನಂದು ಇದು ಸ್ವಲ್ಪ ಸ್ಯಾರಿ ಬಿಸ್ನೆಸ್ದು ಅದು ಆರ್ಡರ್ ತೊಗೋಬೇಕು, ಅದೆಲ್ಲ ಪ್ಯಾಕಿಂಗ್ ಅದೆಲ್ಲ ಇರುತ್ತೆ. ಅದರಲ್ಲಿ ಬಟ್ಟೆ ಏನಾದರೂ ತೊಳೆದ್ರೆ ಇದೊಂದು ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ಆ ಚೇರ್ ಮೇಲೆಲ್ಲ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ತೊಳಿತಾ ಇದ್ದೀನಿ, ಒಂದೊಂದು ತಂತಿಯಷ್ಟು ಒಂದೊಂದು ದಿನ ತೊಳಿತಾ ಇದ್ದೀನಿ. ಸ್ವಲ್ಪ ಈಸಿನೂ ಆಗುತ್ತೆ, ಬೇಗ ಮುಗ್ದಂಗೂ ಆಗುತ್ತೆ ಅಂತಂದು. ಒಂದೇ ದಿನ ತೊಳೆದ್ರೆ ನನಗೂ ಸ್ವಲ್ಪ ಹೆವಿ ಅನಿಸ್ಬಿಡುತ್ತೆ. ಅದಕ್ಕೆ ಚಿಕನ್ ಗ್ರೇವಿ ಮಾಡ್ತಾ ಇರೋದು ತುಂಬ ವೀಡಿಯೋಸಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಸ್ಪೆಷಲಾಗಿ ಅದನ್ನು ಶೇರ್ ಮಾಡೋ ಅವಶ್ಯಕತೆ ಇಲ್ಲ ನಿಮಗೆ, ನಿಮಗೂ ನೋಡಿ ನೋಡಿ ಸಾಕಾಗಿರುತ್ತೆ. ನಾನೇನು ವೆರೈಟಿಯಾಗಿ ಏನೂ ಟ್ರೈ ಮಾಡ್ತಾ ಇಲ್ಲ. ಬರೀ ಯೂಟ್ಯೂಬ್ ವೀಡಿಯೋಸ್ ಆಗಿದ್ದರೆ ಆರಾಮಾಗಿ ಡೈಲಿ ಒಂದೊಂದು ಅಡುಗೆನ ಟ್ರೈ ಮಾಡ್ಬೋದಾಗಿತ್ತು. ನನಗೆ ಇಷ್ಟೆಲ್ಲ ಇನ್ಸ್ಟಾಗ್ರಾಮು, ಯೂಟ್ಯೂಬು ಮತ್ತು ಸ್ಯಾರಿ ಬಿಸ್ನೆಸ್ಸು ಇದೆಲ್ಲ ಮಾಡ್ಕೊಂಡು ನನಗೆ ಆ ರೀತಿ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಟೈಮ್ಗೆ ಊಟ ಮಾಡೋಕ್ಕೂ ಆಗ್ತಾಯಿಲ್ಲ, ಆ ರೀತಿ ಆಗಿದೆ ಈಗ ಪರಿಸ್ಥಿತಿ. ಹಾಗಾಗಿ ನಾನೇನು ಹೊಸ್ದಾಗೇನು ಟ್ರೈ ಮಾಡ್ತಾಯಿಲ್ಲ. ಇನ್ಮೇಲೆ ಮಾಡೋಣ ಅಂತ ಅಂದ್ಕೊತೀನಿ, ಆದರೆ ಆಗಲ್ಲ, ಟೈಮ್ ಸಿಗಲ್ಲ. ಟೈಮ್ ಬಿಡು, ಮಾಡ್ಕೊಂಡು ಮಾಡಲೇಬೇಕು ಅಂತಂದು. ಯಾಕಂದರೆ ವೀಡಿಯೋಸ್ ನೋಡೋರು ತುಂಬ ಜನ ನನ್ನ ಲಾಗ್ಸು, ಲೈಫ್ ಸ್ಟೈಲ್ ವೀಡಿಯೋಸ್ ನೋಡಿ ತುಂಬ ಇಷ್ಟಪಟ್ಟು ಬಂದಿರೋರು ನೀವೆಲ್ಲರೂ. ಸೊ ನಿಮಗೆ ಡಿಸಪಾಯಿಂಟ್ ಮಾಡೋದು ಬೇಡ, ನನಗೆ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ, ಒಳ್ಳೊಳ್ಳೆ ವೀಡಿಯೋಸ್ ಕೊಡಬೇಕು ಅಂತ. ಹಾಗೆ ನೀರೆಲ್ಲ ಬಳಸ್ಕೊಳ್ಳೋಕ್ಕೆ ಹೊರಗಡೆನೇ ತೊಗೊಂಡು ಬರ್ತಾಯಿದ್ದೀನಿ. ಒಂದು ಕಡೆ ಕುಕ್ಕರ್ಗೆ ಅನ್ನಕ್ಕೆ ಹಾಕಿ ಇಟ್ಟಿದ್ದೀನಿ ನೋಡಿರಿ, ಇನ್ನೊಂದು ಕಡೆ ನಾನು ಚಿಕನ್ ಗ್ರೇವಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಂಡೆ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಈಗ ಚಿಕನ್ ಪೀಸ್ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕಲ್ಲ, ಆ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಮ್ಮಮ್ಮನೂ ಮತ್ತು ಇದು ಈರುಳ್ಳಿ ಎಲ್ಲ ಕಟ್ ಮಾಡ್ತಾಯಿದ್ರು ಊಟಕ್ಕೆ ಅಂತಂದು. ನಿನ್ನೇನು ಸೊ ಒಂದು ಕಡೆ ಅನ್ನನೂ ಆಯಿತು, ಆ ಕಡೆ ಪೂರಿನೂ ಹೊಸ್ದಾಕಿದೆ ನೋಡಿ, ಆ ಮರದಲ್ಲಿ ಪೂರಿನೂ ಇದೆ ಹೊಸ್ದಿರೋದೆಲ್ಲನೂ. ಈಗ ನಾನು ಅದೆಲ್ಲ ತೇಲಿಸ್ಬೇಕಷ್ಟೇ. ಅದಕ್ಕೆ ಚಿಕನ್ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಐದು ನಿಮಿಷ ಬೆಂದರೆ ಮುಗ್ದೋಗುತ್ತೆ ಗ್ರೇವಿ. ಇನ್ನೇನು ಆಯ್ತು, ಇನ್ನು ಊಟಕ್ಕೆ ಅಂತ ಎಲ್ಲ ಬರ್ತಾರೆ ಮಕ್ಕಳು, ನನ್ನ ತಮ್ಮ ಎಲ್ಲರೂ. ಅದಕ್ಕೆ ಒಂದು ಕಡೆ ಇನ್ನು ಪೂರಿ ಎಲ್ಲ ಗೋಳ್ಸಿಟ್ಬಿಟ್ರೆ ತೇಲ್ಸಿ ಅದೂ ಕೆಲಸ ಮುಗಿಯುತ್ತೆ. ಅಲ್ಲಿಗೆ ನೈಂಟಿ ಪರ್ಸೆಂಟ್ ಇನ್ನೇನು ಅಡುಗೆ ಕೆಲಸ ಎಲ್ಲ ಮುಗೀತು. ಅಡುಗೆಗೆ ಅಂತ ಕೂತಾಗ ಸ್ವಲ್ಪ ಒಬ್ಬರೇ ಇಬ್ಬರು ಹೆಲ್ಪ್ ಮಾಡೋರಿದ್ರೆ ಬೇಗ ಆಗ್ಬಿಡುತ್ತೆ, ಇಲ್ಲ ಒಬ್ಬರೇ ಎಲ್ಲನೂ ಮಾಡಬೇಕಂದ್ರೆ ತುಂಬ ಲೇಟ್ ಆಗುತ್ತೆ. ನೋಡಿ ಎಲ್ಲ ಬೆಂದಾಗಿದೆ, ಇನ್ನೇನೋ ಸ್ವಲ್ಪ ಅದು ಗ್ರೇವಿ ಎಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತೈತೆ. ಅದಕ್ಕೋಸ್ಕರ ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಒಂದು ಎರಡು ಹಿಡಿಯಷ್ಟು ಕಟ್ ಮಾಡಿದ್ದೆ, ಅದನ್ನು ಈಗ ಹಾಕ್ತಾಯಿದ್ದೀನಿ ಮೇಲೆ ಫ್ಲೇವರ್ಗೆ ಅಂತಂದು. ಈ ರೀತಿ ಹಾಕಿದ್ರೆ ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ ಹೇಳ್ರಿ ತಿನ್ನೋದಕ್ಕೆ. ನಾನ್ ವೆಜ್ ತಿನ್ ತಿನ್ನದೇ ಇರೋರು ನೋಡ್ತಾ ಇದ್ದರೆ ಪ್ಲೀಸ್ ಈ ವಿಡಿಯೋನ ಇಗ್ನೋರ್ ಮಾಡಿಬಿಡಿ. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ಒಂದು ಸಾರಿ ಆ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈಗ ಇಳಿಸ್ಕೊಂಡು ಎಲ್ಲ ಪೂರಿ ಎಲ್ಲ ಮಾಡಿದ್ದಾಯಿತು. ಇನ್ನೊಂದು ಸ್ವಲ್ಪ ಇತ್ತು ಮಾಡೋದು. ನಾನು ಒಂದು ಕಡೆ ಇವ್ರಿಗೆಲ್ಲ ಊಟಕ್ಕೆ ಇಟ್ಕೊಡ್ತಾ ಇರೋಣ, ತಿಂತಾ ಇರ್ತಾರೆ ಅಂತಂದು. ಪಾಪ ಆಗಲೇ ಒಂಬತ್ತು ಒಂಬತ್ತುವರೆ ಆಗಿತ್ತು, ಇನ್ನು ಮಲ್ಕೊಬಿಡ್ತಾರೆ ಮಾನ್ವಿಕು ಎಲ್ಲರೂ ಅಂತಂದು. ನನ್ನ ತಮ್ಮ ಎಲ್ಲ ಬಂದರು, ಈಗ ಒಟ್ಟಿಗೆ ಕುತ್ಕೊಂಡವ್ರೆ ಊಟಕ್ಕೆ ಅಂತ. ಎಷ್ಟು ಚೆನ್ನಾಗಿತ್ತು ಅಂದರೆ ಚಿಕನ್ ಗ್ರೇವಿನೂ ಮತ್ತು ಪೂರಿ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ ತಿನ್ನೋದಕ್ಕೆ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಮತ್ತೆ ಮಾಡಬೇಕು ಅಂತ ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ.
ನಮ್ಮ ಅಪ್ಪ ಅರವಿಂದು ಲಾಸ್ಯ ಮೂರು ಜನ ವೇಟಿಂಗು. ಇಲ್ಲಿ ನನ್ನ ತಮ್ಮ ಮತ್ತು ಅವನು ನನ್ನ ಅಳಿಯ ಕೂತಿದ್ದಾರೆ ತಿನ್ನಕ್ಕೆ ಅಂತ. ಇವನು ನಮ್ಮ ಚಿಕ್ಕಮ್ಮನ ಮಗ, ನಾವೇ ಸಾಕೊಂಡಿದ್ದೀವಿ ಚಿಕ್ಕ ಮಗು ಇದ್ದಾಗಿಂದ. ಹಾಗಾಗಿ ಇವನು ನನ್ನ ತಮ್ಮನೇ. ಅವನು ನಮ್ಮ ಮನೆಯಲ್ಲೇ ಇರ್ತಾನೆ ಜಾಸ್ತಿ. ಸೊ ನೋಡಿ, ಈಗ ಚಿಕನ್ ಅದು ಗ್ರೇವಿ ಸ್ವಲ್ಪ ಪೂರಿ ಹಾಕ್ಬಿಟ್ಟು ಎಲ್ರಿಗೂ ಆ ರೀತಿ ಇಟ್ಕೊಟ್ವಿ. ಅವತ್ತಿನ ದಿನ ಆ ರೀತಿ ಕಳೀತು ನೈಟು. ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ಹಾಗೆ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಮೊನ್ನೆ ನಾನು ಸ್ಯಾರೀಸ್ದು ಸ್ವಲ್ಪ ನಿಮ್ಗೆ ತೋರಿಸಿದ್ದೆ, ತುಂಬಾ ಜನ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಪರ್ಚೇಸ್ ಮಾಡಿದ್ರಿ, ತುಂಬಾ thanks ಎಲ್ರಿಗೂ. ಹಾಗಾಗಿ ಮತ್ತೆ ರಾಯಲ್ ಬ್ಲೂ ರೀಸ್ಟಾಕ್ ಹಾಕಿದೆ. ಒಂದೇ ಒಂದು ಪೀಸ್ ತೋರಿಸ್ತೀನಿ ನಿಮ್ಗೆ ನೋಡಿ. ಪ್ರೀಮಿಯಂ ಕ್ವಾಲಿಟಿ, ಹೆವಿ ಕ್ವಾಲಿಟಿಯಲ್ಲೇ ತರಿಸಿರೋದು ಸ್ಯಾರೀಸ್ ಅಂತೂ. ಯಾರೇ ಪರ್ಚೇಸ್ ಮಾಡ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತಂದು ಹೇಳ್ತೀರಾ. ನೋಡಿ ಬಾರ್ಡರ್ ಮಾತ್ರ ಯಾವ ರೀತಿ ಇದೆ, ತುಂಬಾ ಅಲ್ಟಿಮೇಟ್ ಆಗಿದೆ ಬಾರ್ಡರ್. ನಿಮ್ಗೆ ಸ್ಯಾರಿ ಒಂದು ಬೇಕಂದ್ರೆ ಬರೀ ಸಾವಿರದ ನೂರೈವತ್ತಾಗುತ್ತೆ. ಇದರಲ್ಲಿ ರನ್ನಿಂಗ್ ಬ್ಲೌಸ್ ಬರುತ್ತೆ ನಿಮ್ಗೆ. ಎಕ್ಸ್ಟ್ರಾ ವೈಟ್ ಬ್ಲೌಸ್ ಪೀಸ್ ಬೇಕಂದ್ರೆ ಒನ್ ಫಿಫ್ಟಿ ಎಕ್ಸ್ಟ್ರಾ ಆಗುತ್ತೆ, ಅಲ್ಲಿಗೆ ಸಾವಿರದ ಮುನ್ನೂರ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ನಂದು, ನಿಮ್ಗೆ ಬೇಕಾದ್ರೆ ಒಂದ್ ವೇಳೆ ಅಲ್ಲಿ ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಕಡಿಮೆ ಕಾಸ್ಟಿಂದ ಏನಕ್ಕೆ ನಾನು ತರಲ್ಲ ಅಂದ್ರೆ ಕ್ವಾಲಿಟಿ ಚೆನ್ನಾಗಿರಲ್ಲ. ಕಡಿಮೆ ಕಾಸ್ಟ್ಗೆ ನನ್ಗೇನೋ ಪರವಾಗಿಲ್ಲ, ಮಾರ್ಜಿನ್ ಇಲ್ಲದೆ ಯಾರು ಮಾರಲ್ಲ. ಯಾಕೆಂದ್ರೆ ಮಾರ್ಜಿನ್ ಇಟ್ಕೊಳ್ದೆ ಯಾರು ಸೇಲ್ ಮಾಡಲ್ಲ ಬಟ್ಟೆಗಳನ್ನ. ಅವರೆಲ್ಲ ಕಡಿಮೆ ಪ್ರೈಸ್ ಕೊಡ್ತಾರೆ ಅಂದ್ರೆ ಅವ್ರಿಗೆ ಆ ಮಾರ್ಜಿನ್ಗೆ ಅವ್ರ ವರ್ತು, ಹಂಗಾಗಿ ಅವ್ರು ಕೊಡ್ತಾವ್ರೆ. ಅದಕ್ಕೋಸ್ಕರ ನನ್ನ ಕ್ಲಾತ್ ಒರಿಜಿನಲ್ ಅಂಡ್ ಪ್ಯೂರ್ ಆಗಿರೋದು ತರ್ತಾ ಇದ್ದೀನಿ. ಹಾಗಾಗಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಕಾಸ್ಟ್ ಅಷ್ಟಿರುತ್ತೆ. ಇದು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನಗೆ ವೆನ್ನೆಲಾಸ್ ಫ್ಯಾಮಿಲಿ ಫುಡ್ ಅಂತ ಹೇಳ್ಬಿಟ್ಟು ಒಂದು ಪಾರ್ಸಲ್ ಬಂದಿದೆ. ಸೊ ನಾನೇ ತಗೊಂಡಿರುವಂತದ್ದು. ಯಾಕೆಂದ್ರೆ ನಾನು ಅವ್ರದ್ದು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದೆ ವಿಡಿಯೋಸ್, ಸ್ವೀಟ್ಸ್ ಮತ್ತೆ ನಾನ್ ವೆಜ್ ಪಿಕ್ ಚಿಕನ್ ಪಿಕ್ಲೆ ಇದೆಲ್ಲ ಇರುತ್ತಲ್ಲ, ಎಲ್ಲನೂ ಮಾಡ್ತಾರೆ. ಹಾಗೆ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು ನಮ್ಗೆ. ಅವರು ಪ್ಯೂರಿಟಿ ಆಗಿರ್ಬೋದು ಎಲ್ಲ ವಿಡಿಯೋಸ್ ಅಲ್ಲಿ ನೋಡಿದ್ನಲ್ಲ, ತುಂಬಾ ಇಷ್ಟ ಆಗಿ ಆರ್ಡರ್ ಮಾಡ್ಕೊಂಡೆ. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ದಸರಾಗೆ ತುಂಬಾ ಜನ ಸ್ವೀಟ್ಸ್ ಇದೆಲ್ಲ ತಗೊಂತಾ ಇರ್ತಿರಲ್ಲ, ಸುಮ್ನೆ ಡೈರೆಕ್ಟ್ ಮನೆಗೆ ಬರ್ತೀನಿ. ನನಗೆ ನೋಡ್ರಿ ಸ್ಪೀಡ್ ಪೋಸ್ಟ್ ಅಲ್ಲಿ ಕಳಿಸಿದ್ರು ಅವರು, ನಾನು ಆರ್ಡರ್ ಮಾಡ್ಕೊಂಡಿರೋದಕ್ಕೆ. ಡೈರೆಕ್ಟ್ ನನಗೆ ಮನೆಗೆ ಬಂತು, ಪೋಸ್ಟ್ ಮ್ಯಾನ್ ತಂದು ಕೊಟ್ಟೋದ್ರು ಮನೆಗೆ. ಅದಕ್ಕೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಂದು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಇದು ನೋಡ್ತಾ ಇರ್ಬೋದು ಡ್ರೈ ಫ್ರೂಟ್ಸ್ ಲಡ್ಡು ಇದು. ನಾನು ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಇದೆಲ್ಲ ಎಣ್ಣೆಗೆ ಹಾಕಿ ಕರಿಯಂಥದ್ದು, ಸಂಡಿಗೆ ಅಂತೀವಿ ನಮ್ಮ ಕಡೆ, ಆ ಥರ ಚೆನ್ನಾಗಿದೆ ನೋಡ್ರಿ. ಈ ಸ್ಟಿಕ್ಕರ್ ಇದೆಯಲ್ಲ, ಸೊ ಮೇಲ್ಗಡೆ ಅದೇ ತರ ಇರುತ್ತೆ ಸೇಮ್ ನಿಮ್ಗೆ ಇನ್ಸ್ಟಾಗ್ರಾಮ್ I D ಅವ್ರದ್ದು, ವೆನ್ನೆಲಾಸ್ ಫ್ಯಾಮಿಲಿ ಫುಡ್ ಅಂತಂದು ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ಬೇಕಾದ್ರೆ. ಅಂದ್ರೆ ರಿಸ್ಕ್ ಯಾರು ಹೋಗ್ಬಿಟ್ಟು ಯಾರು ಪರ್ಚೇಸ್ ಮಾಡ್ತಾರೆ ಅನ್ನೋರು ಡೈರೆಕ್ಟ್ ಮನೆಗೆ ಬರುತ್ತೆ. ತುಂಬಾ ಕಡಿಮೆ ಅಮೌಂಟ್ ಅಲ್ಲೇ ಕಡಿಮೆ ಇದರಲ್ಲಿ ಸಮಯದಲ್ಲೇ ಬಂದ್ಬಿಡುತ್ತೆ. ಹಾಗಾಗಿ ಇದು ನೋಡ್ತಾ ಇರ್ಬೋದು, ಚಿಕನ್ ಪಿಕ್ಲೆ ತರಿಸಿದೀನಿ. ಫಸ್ಟ್ ಟೈಮ್ ಇದು ನಾನು ಟ್ರೈ ಮಾಡ್ತಾ ಇರೋದು. ನೋಡ್ಬೇಕು ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು, ಅದಿನ್ನೂ ಟೇಸ್ಟ್ ಮಾಡಿಲ್ಲ. ಆಮೇಲೆ ಇದು ಅವರೇ ಕಾಳು ಅಂತೀವಲ್ಲ ನಾವು, ಅದು ಅದನ್ನ ನಾವು ಕಡಲೆ ಬೀಜ ಅದಕ್ಕೆಲ್ಲ ಒಗ್ಗರಣೆ ಹಾಕ್ತೀವಲ್ಲ, ಸೇಮ್ ಅದೇ ರೀತಿ ಒಗ್ಗರಣೆ, ಅಂದ್ರೆ ಉಪ್ಪು ಖಾರ ಹಚ್ಚಿರೋದು ಇದು. ಇದನ್ನಾಗ್ಲೇ ಟೇಸ್ಟ್ ಮಾಡಿದೆ ನಾನು, ಚೆನ್ನಾಗಿತ್ತು. ಇದನ್ನು ಡ್ರೈ ಫ್ರೂಟು. ಮನೆ ಹೆಂಗೈತೆ ತಿಂದು ಹೇಳ್ಬೇಕಾ? ತಿನ್ನು. ಹೆಂಗೈತೆ ಮನೆ? ಚೆನ್ನಾಗೈತಾ? ಹ್ಮ್ ಚೆನ್ನಾಗೈತೆ. ಮಾನ್ವಿಕನ್ಗೂ ಇಷ್ಟ ಆಗೈತೆ. ಆಮೇಲೆ ಡ್ರೈ ಫ್ರೂಟ್ ಒಂದು ಡ್ರೈ ಫ್ರೂಟ್ ಲಡ್ಡು ಇದು ನೋಡ್ತಾ ಇರ್ಬೋದು. ನಾನು ಬಂದಿದ ತಕ್ಷಣ ಆಗ್ಲೇ ಅರ್ಧ ತಿಂದ್ಬಿಟ್ಟೆ, ಅಷ್ಟು ಚೆನ್ನಾಗೈತೆ. ನಿಮ್ಗೂ ಬೇಕಂದ್ರೆ ಇವ್ರದ್ದು Instagram I D Vennela's family food ಅಂತಂದು. ಸೊ ಇವ್ರ ಐಡಿಗೆ ಹೋಗ್ಬಿಟ್ಟು ನೀವು ಅಲ್ಲಿ ಬೈ ಮಾಡಿದ್ರೆ ಅವರು ನೀವು ಕೇಳಿದ್ರೆ ಅವರೆಲ್ಲ ಡೀಟೇಲ್ಸ್ ಕೊಡ್ತಾರೆ. ನೀವು ಡೈರೆಕ್ಟ್ ಹೋಗಿ ಶಾಪಿಗೆ ತಗೊಂಡ್ರು ಓಕೆ, ಇಲ್ಲ ಬೆಂಗಳೂರಲ್ಲಿ ಇವ್ರು ಇರೋವಂಥದ್ದು, ಹಾಗಾಗಿ ಡೈರೆಕ್ಟ್ ಶಾಪ್ ಹೋಗಿ ತಗೊಂತೀವಿ ಅಂದ್ರೂ ಓಕೆ, ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲೇ ನಾವು ಮನೆಗೆ ಬೇಕು ಪರ್ಚೇಸ್ ಮಾಡ್ಕೊಂತೀವಿ ಅಂದ್ರೆ ಡೈರೆಕ್ಟ್ ಮನೆಗೂ ಕಳಿಸ್ಕೊಡ್ತಾರೆ. ಹಳ್ಳಿಲಿದ್ರು, ಈಗ ನಾವು ಹಳ್ಳಿಲೇ ಇರೋದು, ಹಳ್ಳಿಲಿದ್ರು ಮನೆಗೆ ಬಂತು ಪೋಸ್ಟ್ ಅಲ್ಲಿ. ಹ್ಮ್ ಅದಕ್ಕೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ, ಹಬ್ಬಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಶೇರ್ ಮಾಡ್ಕೊಂಡೆ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ನಾಳೆ. Thank you for watching. Bye.